N B three wholesale mart ಅಂತ ಒಂದು ಶೋರೂಮ್ ಓಪನ್ ಆಗಿದೆ ನಮ್ಮದು ಇಲ್ಲಿ ಹೂಮಂಡಿ ಸರ್ಕಲಲ್ಲಿ, ಚಮ್ಮನೂರು ಜ್ಯುವೆಲ್ಲರಿ ಆಪೋಸಿಟಲ್ಲಿ ಹೊಸದಾಗಿ ಉದ್ಘಾಟನೆ ಆಗಿದೆ. ಇವತ್ತು ಆಫರನ್ನು ನೀಡಿದ್ದೀವಿ, ಗಿಫ್ಟ್ ಆಫರ್ ನೀಡಿದ್ದೀವಿ, ಕಾಂಬೋ ಆಫರ್ ನೀಡಿದ್ದೀವಿ.
ಸ್ಯಾರೀಸು ಮಕ್ಕಳಿಗೆ, ವೆಸ್ಟರ್ನ್ ಸ್ಯಾರೀಸು ಮಕ್ಕಳದ್ದು ಎಲ್ಲ ಸಿಗ್ತಾ ಇದೆ ಇಲ್ಲಿ. ಜೆಂಟ್ಸ್ದು ಟಾಪು, ಲೆಗ್ಗಿನ್ಸು, ಈಗ ಅನೌನ್ಸ್ ಏನು ಮಾಡಿದ್ದಾರೆ ಎಲ್ಲ ಇದೆ.
ಎಲ್ಲ ಕೊಡ್ತಾ ಇದ್ದಾರೆ.
ಹಾಂ, ಇದೆ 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 ಇದೆ. ಈಗ ನಾವು ತೊಗೊಂಡಿದ್ದೀವಿ ಫೈವ್ ಸ್ಯಾರೀಸು. ಜಸ್ಟ್ ಇನ್ನು ಈಗ ಶಾಪ್ ಮಾಡ್ತಾ ಇದ್ದೀವಿ. ಇನ್ನೂ ಹೋಗೋಷ್ಟ್ರಲ್ಲಿ ಎಷ್ಟು ತೊಗೊಂತೀವೋ ಗೊತ್ತಿಲ್ಲ.
N B three wholesale mart ಅಂತ ಒಂದು ಶೋರೂಮ್ ಓಪನ್ ಆಗಿದೆ ನಮ್ಮದು ಇಲ್ಲಿ ಹೂಮಂಡಿ ಸರ್ಕಲಲ್ಲಿ, ಚಮ್ಮನೂರು ಜ್ಯುವೆಲ್ಲರಿ ಆಪೋಸಿಟಲ್ಲಿ ಹೊಸದಾಗಿ ಉದ್ಘಾಟನೆ ಆಗಿದೆ. ಇವತ್ತು ಆಫರನ್ನು ನೀಡಿದ್ದೀವಿ, ಗಿಫ್ಟ್ ಆಫರ್ ನೀಡಿದ್ದೀವಿ, ಕಾಂಬೋ ಆಫರ್ ನೀಡಿದ್ದೀವಿ.
ಏನೇನು ಆಫರ್ ಇಟ್ಟಿದ್ದೀರಾ ಸರ್? ಏನೇನು ಸಿಗುತ್ತೆ ಇಲ್ಲಿ? ಏನೇನು ಆಫರ್ ಇಟ್ಟಿದ್ದೀರಾ?
ಇಲ್ಲಿ ಸಾವಿರ ರೂಪಾಯಿ ಬಟ್ಟೆ ತೊಗೊಂಡ್ರೆ ಒಂದು ತಾಂಬೂಲ ತಟ್ಟೆ ಫ್ರೀ ಇರುತ್ತೆ. ಎರಡು ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ರೆ ಒಂದು ಪ್ಲಾಸ್ಟಿಕ್ ಬಕೆಟು ಪರ್ಚೇಸ್ ಫ್ರೀ ಇರುತ್ತೆ. ಮೂರು ಸಾವಿರ ರೂಪಾಯಿಗೆ
ಬಕೆಟ್.
ಒಂದು ಮೂರು ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ರೆ ಒಂದು ಬಕೆಟ್ ಇರುತ್ತೆ, ಕ್ಯಾಪ್ ಬಕೆಟ್ ಇರುತ್ತೆ. ನಾಲ್ಕು ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ರೆ ಮಾಪ್ ಫ್ರೀ ಇರುತ್ತೆ. ಮಾಪ್ ಅಂದರೆ ನಿಮಿಷ, ವಿತ್ ಬಕೆಟ್ ಇರುತ್ತೆ. ಮಾಪು ವಿತ್ ಬಕೆಟು ನಾಲ್ಕು ಸಾವಿರ ರೂಪಾಯಿ ಪರ್ಚೇಸ್ಗೆ. ಐದು ಸಾವಿರ ರೂಪಾಯಿ ಐದು ಲೀಟ್ರ್ ಕುಕ್ಕರ್ ಫ್ರೀ ಇರುತ್ತೆ. ಇದು ಬಿಟ್ಟು ಕಾಂಬೋ ಆಫರನ್ನು ಇರುತ್ತೆ ನಮ್ಮಲ್ಲಿ. ಕಾಂಬೋ ಆಫರ್ ಬಂದು
ತ್ರೀ ಸ್ಯಾರಿ
ಮೂರು ಸೀರೆಗಳು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಒಂಬೈನೂರ ತೊಂಬತ್ತೊಂಬತ್ತು ಬಾರ್ಡರ್ ಸ್ಯಾರೀಸು ಮೂರು ಸೀರೆ ಒಂಬೈನೂರ ತೊಂಬತ್ತು ರೂಪಾಯಿ ಇರುತ್ತೆ ಕಾಂಬೋ ಆಫರು. ಮೂರನೇದು ಐದು ಪೆಟಿಕೋಟ್, ಸೀರೆ ಪೆಟಿಕೋಟು ಐದು ಪೆಟಿಕೋಟ್ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ. ಇನ್ನೊಂದು ಲಾಂಗ್ ಟಾಪು ಮೂರು ಮೂರು ಪೀಸು ನಾನ್ನೂರ ತೊಂಬತ್ತೊಂಬ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ. ಮೆನ್ ಶರ್ಟ್ಸು ಮೆನ್ ಶರ್ಟ್ಸ್ ಬಂದು ಐದು ಶರ್ಟು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ. ಆಮೇಲೆ ಆ್ಯಂಕಲ್ ಲೆಗಿನ್ಸ್ ಅಂತ ಹೇಳ್ಬಿಟ್ಟು ಇದು ಬಂದು ನಾಲ್ಕು ಪೀಸು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟು. ಮತ್ತೊಂದು ಮೆನ್ಸು ಲೈಕ್ರಾ ಪ್ಯಾಂಟು ನಾಲ್ಕು ಪೀಸು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಮತ್ತೊಂದು ಫಾರ್ಮಲ್ ಪ್ಯಾಂಟು ನಾಲ್ಕು ಪೀಸು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಮತ್ತೊಂದು ಮೆನ್ಸ್ ಜೀನ್ಸ್ ಪ್ಯಾಂಟು ಮೂರು ಪೀಸು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಮೆನ್ಸ್ ಶಾರ್ಟ್ಸು ನಾ ಆರು ಪೀಸು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಮತ್ತು ನೈಟ್ ಪ್ಯಾಂಟ್ ಒಂದಿರುತ್ತೆ, ಮೂರು ಪೀಸು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಮೆನ್ಸ್ ಟೀ ಶರ್ಟು ದೊಡ್ಡವ್ರದ್ದು ಆರು ಪೀಸು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ. ಈ ಕಾಂಬೋ ಆಫರ್ ಬಿಟ್ಟು ಮಿಕ್ಕಿದ ಬೇರೆ ರೇಟಲ್ಲಿ ನಾನಾಂತರ ರೇಟ್ಗಳಲ್ಲಿ ಇರುತ್ತೆ. ಅದು ಅದಕ್ಕೆ ಗಿಫ್ಟ್ ಆಫರ್ ಇರೋದಿಲ್ಲ, ಡಿಸ್ಕೌಂಟ್ ಇಲ್ಲ.
ಡಿಸ್ಕೌಂಟ್ ಏನನ್ನ ಇರುತ್ತೆ?
ಇದು ಫಿಕ್ಸೆಡ್ ಇರುತ್ತೆ, ಹೋಲ್ಸೇಲ್ price ಇರುತ್ತೆ.
ಕಾಂಬೋ ಆಫರು, ಗಿಫ್ಟ್ ಆಫರು. ಈ ಗಿಫ್ಟ್ ಆಫರ್ ಬಂದು ಇಪ್ಪತ್ತೈದರಿಂದ ಮುಂದಿನ ತಿಂಗಳು ನಾಲ್ಕನೇ ತಾರೀಕುವರೆಗೂ ಗಿಫ್ಟ್ ಆಫರ್ ಇರುತ್ತೆ, ಫ್ರೀ ಗಿಫ್ಟ್ ಆಫರು.
ಆಮೇಲೆ
ಈ ಕಾಂಬೋ ಆಫರ್ ಬಂದು ಯಾವಾಗಲೂ ಇದ್ದೇ ಇರುತ್ತೆ, ಅಂದರೆ ನಾನಾಂತರ ಚೇಂಜ್ ಆಗ್ತಾ ಇರುತ್ತೆ, ಕಾಂಬೋ ಆಫರ್ ಇದ್ದೇ ಇರುತ್ತೆ. ಅದು ಬಿಟ್ಟು ಮುಂದಕ್ಕೆ ಬೇರೆ ನಾನಾಂತರ ಬಟ್ಟೆಗಳಿರುತ್ತೆ, ಮಕ್ಕಳದು ದೊಡ್ಡವ್ರದ್ದು ಎಲ್ಲ ನಾನಾಂತರ ಬಟ್ಟೆಗಳು ನಮ್ಮಲ್ಲಿ ಸಿಗುತ್ತೆ. ನಮ್ಮಲ್ಲಿ ಕಡಿಮೆ ಬೆಲೆ ರೇಟಲ್ಲಿ ಸಿಗುತ್ತೆ.
ಸರ್, ಎಷ್ಟು ಬ್ರಾಂಚಸ್ ಇದೆ ಸರ್ ಈಗ ಆಲ್ರೆಡಿ ನಿಮ್ಮ ಸುಮಾರು ಬ್ರಾಂಚ್?
ಇದು ಏಳನೇ ಬ್ರಾಂಚ್ ಸರ್ ನಮ್ಮದು. ಇದು ಹೊಸಕೋಟೆಯಲ್ಲಿ ಹೊಸ್ದಾಗಿ ಹಾಕಿರೋದು ಏಳನೇ ಬ್ರಾಂಚ್ ಇದು.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮಲ್ಲಿ ಬರೋರು ನಮ್ಮ ಹತ್ರ ಎಲ್ಲ ಥರ ರೇಟುಗಳಲ್ಲಿ ಇರುತ್ತೆ, ಕಡಿಮೆ ಬೆಲೆಯಲ್ಲಿ ಕೊಡ್ತಾಯಿದ್ವಿ. ಮತ್ತೊಂದು ಬೇರೆ ಅಂಗಡಿಗಿಂತ ನಮ್ಮಲ್ಲಿ ಕಡಿಮೆ ಬೆಲೆಯಲ್ಲಿ ಕಂಪ್ನಿ ಡೈರೆಕ್ಟಿಂದ ನಾವು ತರಿಸ್ಬಿಟ್ಟು ಕೊಡ್ತಾಯಿದ್ದೀವಿ ನಮ್ಮಲ್ಲಿ.
ಎಲ್ಲ ಸ್ಯಾರೀಸು ಮಕ್ಕಳಿಗೆ, ವೆಸ್ಟರ್ನ್ ಸ್ಯಾರೀಸು ಮಕ್ಕಳದ್ದು ಎಲ್ಲ ಸಿಗ್ತಾ ಇದೆ ಇಲ್ಲಿ.
ಹ್ಞೂ ಬೇರೆಯವರು ಹಾಂ ಎಲ್ಲ ಸಿಗುತ್ತೆ, ಮಕ್ಕಳು
ಹ್ಞೂ ಜೆಂಟ್ಸ್ದು ಹಾಂ ಟಾಪು, ಲೆಗ್ಗಿನ್ಸು, ಈಗ ಅನೌನ್ಸ್ ಏನು ಮಾಡಿದ್ದಾರೆ ಎಲ್ಲ ಇದೆ.
ಎಲ್ಲ ಇದೆಯಾ?
ಹಾಂ ಹಾಂ ಇದೆ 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 ಇದೆ.
ಕೊಡ್ತಾ ಇದ್ದೀರಾ?
ಈಗ ನಾವು ತೊಗೊಂಡಿದ್ದೀವಿ ಫೈವ್ ಸ್ಯಾರೀಸು.
ಹಾಂ ಹಾಂ ಇಷ್ಟ ಎಲ್ಲ ಕಲರ್ಸ್.
ಜಸ್ಟ್ ಇನ್ನು ಈಗ ಶಾಪ್ ಮಾಡ್ತಾ ಇದ್ದೀವಿ.
ಹಾಂ
ಇನ್ನೂ ಹೋಗೋಷ್ಟ್ರಲ್ಲಿ ಎಷ್ಟು ತೊಗೊತೀವೋ ಗೊತ್ತಿಲ್ಲ.
ಹಾಂ ಇಷ್ಟ ಆಯ್ತಲ್ವಾ?
ಹಾಂ.
ಹೆಂಗೆ?
ಬಟ್ಟೆ ಕ್ವಾಲ್ಟಿ ಚೆನ್ನಾಗಿದ್ದು, ಬಾ ಚೆನ್ನಾಗಿದ್ದು, ಸೀರೆ ಚೆನ್ನಾಗಿತ್ತು, ಕ್ವಾಲ್ಟಿನೆಲ್ಲ ಚೆನ್ನಾಗಿದ್ದು, ಕಲರ್ಸ್ ಎಲ್ಲ ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿದೆಯಾ ಮೇಡಮ್? ಹಾಂ, ಕಲರ್ಸ್ ಎಲ್ಲ ಓಕೆ ಅಲ್ವಾ? ಜಾಸ್ತಿ ಬಟ್ಟೆ ಸಿಗುತ್ತಾ?
ಹ್ಞೂ, ಜಾಸ್ತಿ ಬಟ್ಟೆ ಸಿ ಎಲ್ಲ ಬಟ್ಟೆಗಳು ಸಿಗ್ತದೆ.
ಹ್ಞೂ ಏನೇ
ಚಿಕ್ಕವರ್ದ್ರಿಂದ ದೊಡ್ಡವರದ್ವರೆಗೆ ಚೆನ್ನಾಗಿದ್ದು, ಕ್ವಾಲ್ಟಿ ಚೆನ್ನಾಗಿತ್ತು.
ಹಾಂ.